ನಿಮ್ಮ ಮೊದಲಿಗೆ ಇಲ್ಲಿ ಯಾರು ಬಂದಿದ್ರು ಎಲ್ರಿಗೂ ಮಾಧ್ಯಮದವರಿಗೆ ಮಾಧ್ಯಮದ ಮಿತ್ರರಿಗೆ ಹಾಗೂ ಆಲ್ ದಲ್ ವಿಶಸ್ ಚಪ್ಪಾಳೆ ಬಿಸಿಲ್ ಎಲ್ಲ ಕೇಳಿದಾಗಲೇ ಗೊತ್ತಾಯ್ತು ಈ ಪಿಚ್ಚರ್ ಗೆ ತುಂಬಾ ಜನ ಕಾಯ್ತಿದ್ದೀರಾ ಅಂತ ಖುಷಿ ಆಗುತ್ತೆ ಅದನ್ನ ನೋಡಿದಾಗ ಕೇಳಿದಾಗ ಪಿಚ್ಚರ್ ಬಗ್ಗೆ ಒಂದು ಪುಟ್ಟ ಕತೆ ನನ್ನ ಮೀಟ್ ಮಾಡೋಕ್ಕೆ ಅಂತ ಬಂದರು ಟೀಮು ಒಂದು ವಾಯ್ಸ್ ಓವರ್ ಬೇಕು ಪಿಕ್ಚರ್ಗೆ ಅಂತ ಹೇಳಿದ್ರು ಫಸ್ಟ್ ಟ್ರೈಲರ್ನ ತೋರಿಸಿ ಅಂತ ಟ್ರೈಲರ್ ನೋಡಿದಾಗ ಇಲ್ಲ ನನಗೆ ಕೆಲಸನೇ ಇಲ್ಲ ಅಂತ ನಾನು ಹೇಳಿದೆ ಅವ್ರಿಗೆ ಅಚ್ಚುಕಟ್ಟಾಗಿದೆ ತುಂಬಾ ಕೆತ್ತನೆ ಮಾಡ್ದಂಗಿದೆ ಒಂದು ಟ್ರೈಲರ್ ಆಮೇಲೆ ನೀವು ಮಾಡಿರುವಂತ ಸಾಂಗ್ ಬಹಳ ಚೆನ್ನಾಗಿದೆ ತುರುಕಬೇಡಿ ಸುಮ್ ಸುಮ್ಮನೆ ಇವಾಗ ಒಂದು ವಾಯ್ಸ್ ಓವರ್ ಅಂತ ಮಾಡ್ಬಿಟ್ಟು ಮಾಡಬೇಡಿ ಇದನ್ನ ಧೈರ್ಯವಾಗಿ ನುಗ್ಗಿ ಅಂತ ಹೇಳುದು ಟ್ರೇಲರ್ ಬೇಕಾದ್ರೆ ಬರ್ತೀನಿ ಐ ಆಮ್ ಗೋಣ ಸ್ಟ್ಯಾಂಡ್ ವಿತ್ ಯು ಗೈಸ್ ಅಂತ ಹೇಳಿದ್ದು ಬಟ್ ಇವತ್ತು ಟ್ರೇಲರು ಆಮೇಲೆ ಆ ಸಾಂಗ್ಸ್ ನೋಡಿದಾಗ ಅನ್ನಿಸ್ತಾ ಇದೆ ಇದು ಸುಮ್ಮನೆ ಏನೋ ಮಾಡಬೇಕು ಅಂತ ಮಾಡ ಮಾಡಿರುವಂಥ ಸಿನಿಮಾ ಅಲ್ಲ ಬಹಳ ಪ್ರೀತಿಯಿಂದ ಶ್ರದ್ಧೆಯಿಂದ ಕಷ್ಟಪಟ್ಟು ಒಂದು ಪ್ಲ್ಯಾಂಡ್ ಆಗಿ ಮಾಡಿದರೆ ಟೀಮ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರು ಇಷ್ಟಪಡ್ಬೋದು ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಡೈರೆಕ್ಟರ್ ಕೆಲಸ ಚೆನ್ನಾಗಿದೆ ಹೀರೋ ಆರ್ಟಿಸ್ಟು ಸೊ ಕ್ಯಾಮ್ರಾಮನ್ ಹಾಗೂ ಎಡಿಟರ್ ವರ್ಕು ಮ್ಯೂಸಿಕ್ ಎಲ್ಲ ಚೆನ್ನಾಗಿದೆ ಡೈರೆಕ್ಟರ್ ಕೆಲಸ ಅಂತ ಬಹಳ ಎದ್ದು ಕಾಣಿಸುತ್ತೆ ನಿಮ್ಗೆ ಸಿಂಪ್ಲಿಸಿಟಿ ನಂಗೆ ಬಹಳ ಇಷ್ಟ ಆಯ್ತು ನನಗೆ ಕೆಲವು ಗೊತ್ತಿರೋ ಹಾಗೆ ಜಾಸ್ತಿ ಕೆಲಸ ಮಾಡೋರು ಕಮ್ಮಿ ಅಂತ ಮಾತಾಡೋದು ಆ ವರ್ಗಕ್ಕೆ ಈ ಡೈರೆಕ್ಟರ್ ಸರ್ ಹೀರೋ ಐ ಮಸ್ಟ್ ಮೆನ್ಷನ್ ವೆರಿ ನ್ಯಾಚುರಲ್ ವೆರಿ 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 ಹ್ಯಾಂಡ್ಸಮ್ ಆ ನಗು ಚೆನ್ನಾಗಿದೆ ಚೆನ್ನಾಗಿ ಕ್ಯಾರಿ ಸೀನ್ಸ್ ಯು ಟು ಎವ್ರಿ ನೀವು ಎಲ್ರು ಅಷ್ಟೇ ತುಂಬಾ ಮುದ್ದು ಮುದ್ದ ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತೀವಿ ಕಣಮ್ಮ ಥ್ಯಾಂಕ್ ಯು ನೈಸ್ ಟು ನೋಡ್ ಬಟ್ ಖುಷಿ ಆಗುತ್ತೆ ಈ ತರ ಫಿಲಂ ಬರಬೇಕು ಈ ತರ ಫಿಲಂಗಳು ಆಡಿಯನ್ಸ್ ನಮ್ಮ ಆಡಿಯನ್ಸ್ ನಮ್ಮ ಪ್ರೇಕ್ಷಕರು ಸಪೋರ್ಟ್ ಮಾಡಬೇಕು ಈ ತರ ಎಲ್ಲ ಮಾಡಿದಾಗ ಏನಾಗುತ್ತೆ ಹೊಸ ಕಲಾವಿದರು ಹುಟ್ಕೋತಾರೆ ಇಂಡಸ್ಟ್ರಿಗೆ ಅಂಡ್ ಹೊಸ ಹೊಸ ಟೆಕ್ನಿಷಿಯನ್ಸ್ ಬರ್ತಾರೆ ನಮ್ಮ ಇಂಡಸ್ಟ್ರಿ ಅಸೆಟ್ ಇನ್ನೊಂದು ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ ಇನ್ನು ಗಟ್ಟಿ ಆಗುತ್ತೆ ಸೊ ಹಾಗಾಗಿ ಇದು ತುಂಬಿರೋ ಕೂಡ ತುಳುಕಲ್ಲ ಅಂತ ಹಾಗೆ ಇಲ್ಲಿ ಬಹಳಷ್ಟು ಜಾಗ ಇದೆ ತುಂಬಾ ಜನಕ್ಕೆ ಕಲೆಗೆ ಬಹಳ ವಿಷಯ ಇದೆ ಅವಕಾಶ ಇದೆ ಸರಿಯಾದ ರೀತಿಯಲ್ಲಿ ಸರಿಯಾದ ದಾರೀಲಿ ಹೋಗ್ಬಿಟ್ಟು ಅದನ್ನು ಉಪಯೋಗಿಸ್ಕೊಂಡಾಗ ಈ ಥರ ಒಂದು ಒಳ್ಳೊಳ್ಳೆ ಔಟ್ಪುಟ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಈ ಮೂಲಕ ನೋಟ್ ಡೌನ್ ಮಾಡ್ಕೊಳ್ಳಿ ಈ ಈ ವರ್ಷ ಬರೋ ಸಿನಿಮಾಗಳಲ್ಲಿ ಇಂಟ್ರವಲ್ ಏನೋ ಒಂದು ಸೌಂಡ್ ಅಂತೂ ಮಾಡೇ ಮಾಡುತ್ತೆ ಎಲ್ಲರೂ ತುಂಬ ಅವರವ್ರ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಇನ್ನು ನಮ್ಮ ಅಭಿಮಾನಿ ದೇವರೊಳಗೆ ಬಿಟ್ಟಿದ್ದು ಹಾಗೂ ಪ್ರೆಸ್ ಮಾಧ್ಯಮದವರೆಗೆ ಬಿಟ್ಟಿದ್ದು ನೀವೆಷ್ಟು ಮಟ್ಟಿಗೆ ನೋಡ್ಕೋತಿರೋ ಅಷ್ಟು ಮಟ್ಟಕ್ಕೆ ಇದಕ್ಕೆ ಸಕ್ಸಸ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ನೋಡಿ ಖುಷಿಯಾಗಿರಿ ಜಾಲ್ ಆಗಿರಿ ಮತ್ತೊಮ್ಮೆಗೂ ಆಲ್ ದ ವೆರಿ ಬೆಸ್ಟ್ ಬೈಶುಸ್ ನಮಗೆ ಥ್ಯಾಂಕ್ ಯು ಸೊ ಮಚ್